ಅನುಭವಿಸು, ಅನುಭವಿಸು ಈಗ. ನನ್ನಂತ ಸತ್ಯ ಪ್ರೇಮಿಯನ್ನ ಮೃಗ ಮಾಡಿಬಿಟ್ಟಿಯಲ್ಲ ಪಾಪಿ. ಆದ್ರೆ ಆದ್ರೆ ನಾನ್ ತಪ್ಪು ಮಾಡ್ಬಿಟ್ಟೆ ಅಲ್ವಾ?
ಅರಳಿದ ಆಸೆ
ನಾನ್ ತಪ್ಪು ಮಾಡ್ಬಿಟ್ಟೆ ಅಲ್ವಾ? ಅಯ್ಯೋ
ಮಂಜಿನ ಹೂವಾಯ್ತು,
ಜ್ಯೇಷ್ಠ, ಜ್ಯೇಷ್ಠ, ಒಂದು ಹೆಣ್ಣನ್ನ ಬಲಾತ್ಕರಿಸುವಷ್ಟು ನೀಚನಾಗ್ಬಿಟ್ಟಿಯಲ್ಲೋ.
ಬಿಸಿಲಿನ ಬೇಗೆಗೆ ಕರಗಿ
ಆದ್ರೆ ನಾನು ಮಾಡಿರೋ ತಪ್ಪೇನು ಅಂದ್ರೆ, ಪೂರ್ಣಿಮಾ ನನ್ನೆಷ್ಟೇ ತಳ್ಳಿದ್ರು ತಳಿಸಿದ್ರು ನಾನು ತಾಳ್ಮೆಯಿಂದ ವರ್ತಿಸ್ಬೇಕಿತ್ತಲ್ವಾ? ನಾನ್ ತಾಳ್ಮೆಯಿಂದ ವರ್ತಿಸ್ಬೇಕಿತ್ತಲ್ವಾ? ಅವಳ ಮನಸ್ಸು ಮೆತ್ತಗಾಗಿ ಮತ್ತೆ ನನ್ನ ಬಳಿ ಬರ್ತಾ ಇದ್ಲು, ನನ್ನ ಬಳಿ ಬರ್ತಾ ಇದ್ಲು. ಆದ್ರೆ ಈಗ ಈಗ ನಾನೇನ್ ಮಾಡ್ಲಿ, ನಾನೇನ್ ಮಾಡ್ಲಿ? ನನ್ನ ಪೂರ್ಣಿಮಾ ನನಗ್ ಸಿಗೋದಿಲ್ಲ, ನನ್ನ ಪೂರ್ಣಿಮಾ ನನಗ್ ಸಿಗೋದಿಲ್ಲ. ನನಗೆ ಅವಳ ಮುಖ ತೋರ್ಸೋ ಯೋಗ್ಯತೆ ಇಲ್ಲ. ಆದ್ರೆ ಹಸುವಿನ ಸ್ವಭಾವದಂತ ನನ್ನವಳು ಈ ರೀತಿ ಮಾಡ್ತಾಳೆ ಅಂದ್ರೆ ಇಲ್ಲ, ಇಲ್ಲ, ಇದರಲ್ಲೇನೋ ರಹಸ್ಯ ಇದೆ, ಇದೆ. ನಟರಾಜ್ನಿಗೆ ಹಣ ಕೊಟ್ಟವನು ಶೋಭರಾಜ್. ಅವನೇ ಇಲ್ಲ ಸಲ್ಲದ ವಿಚಾರವನ್ನ ನನ್ನ ಪೂರ್ಣಿಮಾ ತಲೆಯಲ್ಲಿ ತುಂಬಿ ಅವಳು ಈ ರೀತಿ ಮಾಡ್ತಾ ಇದ್ದಾಳೆ. ಪಡಿತೀನಿ ನನ್ನ ಪೂರ್ಣಿಮನ, ನಾನು ಪಡಿತೀನಿ, ನನ್ನ ಪೂರ್ಣಿಮಾ ನಾನು ಪಡ್ಕೊಡ್ತೀನಿ, ಪಡ್ಕೊಡ್ತೀನಿ.